ಕೆಐಎಡಿಬಿ ವಿರುದ್ಧವಾಗಿ ನಡೆಯುತ್ತಿರುವ ಹೋರಾಟ ನಾನೂರ ಅರವತ್ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಏನು ಭೂ ಸ್ವಾಧೀನ ವಿರೋಧಿ ಹೋರಾಟವನ್ನ ಮಾಡ್ತಾ ಇದ್ದು, ಆನೇಕಲ್ ತಾಲೂಕಿನ ಭೂ ಸ್ವಾಧೀನ ವಿರುದ್ಧ ವಿರೋಧಿ ಹೋರಾಟ ಸಮಿತಿ ಸರ್ಜಾಪುರ ಹೋಬಳಿಯಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಹೋರಾಟ ಸಮಿತಿಯಿಂದ ಈ ಹೋರಾಟ ನಡೀತಿದೆ. ಇನ್ನು ಸರ್ಕಾರ ಮತ್ತು ಕೆಐಎಡಿಬಿ ವಿರುದ್ಧ ಧಿಕ್ಕಾರ ಕೂಗಿ ಹಳ್ಳಿ ಹಳ್ಳಿಗಳಿಗೂ ಜನಜಾಗೃತಿ ಮೂಡಿಸಿದ್ರು. ಅಂದಿನಹಳ್ಳಿ, ಚಿಕ್ಕನಹಳ್ಳಿ, ಮುತ್ತನಲ್ಲೂರು, ಸಮಹಳ್ಳಿ, ಚಿಕ್ಕತಿಮ್ಮಸಂದ್ರ, ಗೋಪಸಂದ್ರ, ಎಸ್ ಮೇಢಳ್ಳಿ, ಬಿ ಹೊಸಹಳ್ಳಿ ಸೇರಿದಂತೆ ಎಂಟು ಹಳ್ಳಿಗಳಿಂದ ಏಳ್ನೂರಕ್ಕಿಂತ ಹೆಚ್ಚು ಜನರು ಭಾಗವಹಿಸಿ ಪ್ರಾಣವನ್ನ ಬಿಟ್ಟೆವು ಭೂಮಿಯನ್ನ ಕೊಡುವುದಿಲ್ಲ ಅಂತ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಇನ್ನು ಈ ವೇಳೆ ನಮ್ಮ ಭೂಮಿ ನಮ್ಮ ಹಕ್ಕು ಹೋರಾಟ ಸಮಿತಿಯ ಅಧ್ಯಕ್ಷ ದೇವರಾಜ್, ಗೌರವಾಧ್ಯಕ್ಷ ಜಯಪ್ರಕಾಶ್, ಕಾರ್ಯದರ್ಶಿ ಮಧು ರೆಡ್ಡಿ, ಸಹ ಕಾರ್ಯದರ್ಶಿ ನವೀನ್ ಕುಮಾರ್, ಕಾರ್ಯದರ್ಶಿ ರಾಮಸ್ವಾಮಿ ರೆಡ್ಡಿ, ರೈತ ರಾಜೇಶ್ ಸೇರಿದಂತೆ ಅನೇಕ ಮಂದಿ ಭಾಗವಹಿಸಿದ್ರು.
ದಯವಿಟ್ಟು ಇನ್ನು ಹೋರಾಟದ ಸಮಯ ಬಂದಿದೆ. ದಯವಿಟ್ಟು
ಇತರೆ ಕಂಪನಿಗಳಿಗೆ ಹನ್ನೆರಡು ಕೋಟಿ, ಹದಿಮೂರು ಕೋಟಿಗೆ ಅವರಿಗೆ ಆ ಜಮೀನನ್ನು ಮಾರಾಟ ಮಾಡ್ತಾರೆ. ಈ ರಾಜಕಾರಣಿಗಳು, ಈ ಅಧಿಕಾರಿಗಳು ನಮ್ಮ ರೈತರ ಈ ಭೂಮಿಯನ್ನ ಪಡೆದು ದಲಾಲಿಗಳಾಗಿ ಇವರೇ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ. ರೈತ ಬಂಧುಗಳೇ, ತಮ್ಮ ಹೋರಾಟವನ್ನ ತೀವ್ರಗೊಳಿಸಿ.
ಭ್ರಷ್ಟ ವಿರೋಧಿ ರೈತ ಸರ್ಕಾರ ವ್ಯವಸ್ಥೆಗೆ, ಭ್ರಷ್ಟ ರೈತ ವಿರೋಧಿ ಸರ್ಕಾರ ವ್ಯವಸ್ಥೆಗೆ ನಮ್ಮ ಭೂಮಿ, ನಮ್ಮ ಭೂಮಿ. ದಯವಿಟ್ಟು ಹೆಂಗಸರು ಮಕ್ಕಳು ಬರಬೇಕು. ಬಂದೆ ಮಕ್ಕಳ ಕಣ್ಣೀರು ಸುರಿಸುತ್ತಿರುವ ಶಿವಣ್ಣಗೆ, ಮಕ್ಕಳ ಕಣ್ಣೀರು ಸುರಿಸುತ್ತಿರುವ ಎಂ ಎಲ್ ಎ ಶಿವಣ್ಣಗೆ, ರೈತರ ವಿಷಯದಲ್ಲಿ ಮೂರ್ಖನಂತೆ ಮಾತಾಡುತ್ತಿರುವ ಎಂ ಬಿ ಪಾಟೀಲ್ಗೆ, ರೈತರ ವಿಷಯದಲ್ಲಿ ಮೂರ್ಖನಂತೆ ಮಾಡುತ್ತಿರುವ ಎಂ ಬಿ ಪಾಟೀಲ್. ಬಿಗನಹಳ್ಳಿಯ ರೈತ ಬಾಂಧವರೇ, ದಯವಿಟ್ಟು ಇನ್ನು.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಮುನಿಯಪ್ಪ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮುನಿಯಪ್ಪ, ಈಗ ಭೂ ಸ್ವಾಧೀನ ವಿರೋಧಿ ಹೋರಾಟವನ್ನ ಸತತ ನಾನೂರ ಅರವತ್ಮೂರು ದಿನಗಳಿಂದ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಆದ್ರೂ ಕೂಡ ಇವರ ಹೋರಾಟಕ್ಕೆ ಸ್ಪಂದಿಸ್ತಾ ಇಲ್ಲ. ಏನ್ ನಡೀತಾ ಇದೆ ಅಂತ?
ಹೌದು ರಚನಾ, ನಾನೂರ ಅರವತ್ಮೂರು ದಿನಗಳಿಂದ ಹೋರಾಟಕ್ಕೆ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾರ್ಚ್ ಅಲ್ಲಿ ಸ್ಟಾರ್ಟ್ ಮಾಡಿರೋದು. ಇಲ್ಲಿ ತನಕ ಭೂ ಹೋರಾಟ ನಿಲ್ಲಿಲ್ಲ. ಪ್ರತಿ ಗ್ರಾಮದಲ್ಲಿನೂ ಹೋರಾಟ ನಡೀತಾನೆ ಇದೆ. ಮಕ್ಕಳು, ಹೆಂಗಸರು, ವೃದ್ಧರು, ರೈತರು, ಸಂಬಂಧಪಟ್ಟಂತೆ ಭೂಮಿಗೆ ಸಂಬಂಧಪಟ್ಟ ಪ್ರತಿಯೊಬ್ಬರು ಪ್ರತಿ ಊರಲ್ಲಿ ಪ್ರತಿ ರಾತ್ರಿ ಪ್ರತಿ ಹಗಲು ಹೋರಾಟ ಮಾಡ್ತಾನೆ ಇದ್ದಾರೆ. ಸರ್ಕಾರ ಮಾತ್ರ ಎಚ್ಚೆತ್ಕೊಂಡು ಭೂ ಹೋರಾಟ ಅಂದ್ರೆ ಭೂ ಸ್ವಾಧೀನ ಪಡಿಸ್ಕೊಂಡು ಬಿಟ್ಕೊಡ್ಲಿಲ್ಲ ಅಂದ್ಬಿಟ್ಟು ರೈತರು ತುಂಬಾ ಇಡೀ ಶಾಪ ಹಾಕ್ತಾ ಇದ್ದಾರೆ. ಯಾವ ರೀತಿ ಅಂದ್ರೆ, ನಾವು ಫಲವತ್ತಾದ ಭೂಮಿ ನಮ್ಮ ಭೂಮಿಗಳಾಗಿರ್ತದೆ. ನೂರಡಿ ನೂರ ಐವತ್ತರಡಿ ಬೋರ್ ಪಡೆದ್ರೆ ನೀರ್ ಸಿಗುತ್ತೆ. ನೀರು ಸಿಗುವಂತ ಫಲವತ್ತಾದ ಭೂಮಿಗಳಂದ್ರೆ ಆ ದ್ರಾಕ್ಷಿ, ತರಕಾರಿ, ಟಮಾಟ, ಹಣ್ಣು, ಹಂಪಲ, ಮಾ ಇನ್ನು ಇತರ ಹೂವು, ಇನ್ನು ಇತರ ಅಂತ ಬೆಲೆ ಅಂತ ಬೆಲೆಯಂತ ಭೂಮಿ ಆಗಿರುತ್ತದೆ. ಇದು ಬೆಂಗಳೂರಿಗೆ ಅತಿ ಹೆಚ್ಚು ನಾವೇ ಇಲ್ಲಿ ಈ ಭಾಗದಲ್ಲಿ ಮಾರ್ಕೆಟ್ಗೆ ತರಕಾರಿ ಆಗಿರ್ಬೋದು, ಹೂವು ಆಗಿರ್ಬೋದು, ಇನ್ನು ಇತರ ಫಲವತ್ತಾದಂತ ಆಹಾರಗಳು ನಾವೇ ಇಲ್ಲಿ ಬೆಳೆದು ಬೆಂಗಳೂರು ಮಾರ್ಕೆಟ್ಗೆ ಹಾಕ್ತಾ ಇರೋದ್ರಿಂದ ನಾವು ಹಾಕುವಂತ ಪದಾರ್ಥಗಳು ಎಷ್ಟೋ ಲಕ್ಷಾಂತರ ಜನ ಆಹಾರ ಸೇವನೆ ಮಾಡಿ ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಇಂಥ ಫಲವತ್ತಾದ ಭೂಮಿಗಳು ವಶಪಡಿಸ್ಕೊಂಡು ಯಾಕೆ I D A B ಅವರು ಈ ರೀತಿ ನಮ್ಗೆ ದಿನ ಒಂದೊಂದು ಗ್ರಾಮಕ್ಕೆ ಆರು ತಿಂಗಳಿಗೆ ಮೂರು ತಿಂಗಳಿಗೆ ಮೊದಲು ಒಂದ್ ಎರಡ್ ಮೂರು ಗ್ರಾಮ ಇತ್ತು, ಈಗ ಇತ್ತೀಚಿನ ದಿನದಲ್ಲಿ ಇನ್ನೂ ಒಂದು ಮೂರು ಗ್ರಾಮ ಸೇರ್ಪಡೆ ಮಾಡ್ಕೊಂಡು ಅವ್ರಿಗೂ ನೋಟಿಸ್ ಬರ್ತಾ ಇದೆ. ಈ ರೀತಿ ಆದ್ರೆ ರೈತರು ಬದುಕಬೇಕಾ ಸಾಯ್ಬೇಕಾ? ನಾವು ಪ್ರಾಣವನ್ನು ಬಿಡ್ತೀವಿ ಹೊರತು ನಾವು ಯಾವುದೇ ಕಾರಣ ಭೂಮಿಯನ್ನು ಕೊಡುವುದಿಲ್ಲ ಅಂದ್ಬಿಟ್ಟು ನಿನ್ನೆ ಬಿಕ್ಕಿನಲ್ಲಿ ಅಲ್ಲಿ ಸಭೆ ಸೇರಿ ಎಲ್ಲ ಒಕ್ಕರ್ಲದಿಂದ ಈ ರೀತಿ ಘೋಷಣೆ, ಸರ್ಕಾರ ವಿರುದ್ಧ ಘೋಷಣೆ ಕೂಗುತ್ತಾ ಈ ಹದಿನೈದನೇ ತಾರೀಕು ಅಂದ್ರೆ ನಾಳೆ ಡೇಟ್ಗೆ ಬೆಂಗಳೂರು ಫ್ರೀಡಂ ಪಾರ್ಕ್ಗೆ ಸುಮಾರು ಐನೂರಿಂದ ಸಾವಿರ ರೈತರು ಬೈಕ್ ರ್ಯಾಲಿ ಹಮ್ಮಿಕೊಂಡು ಅಲ್ಲಿ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಗಂಟೆಯಾಗಿ ನಾವು ಘೋಷಣೆ ಕೂಗ್ತೀವಿ. ನಮ್ಮ ಭೂಮಿ ನಾವು ಬಿಟ್ಟುಕೊಡಿಲ್ಲ, ನಾವು ಪ್ರಾಣ ಬೇಕಾದ್ರೆ ಬಿಡ್ತೀವಿ, ನಾವು ಭೂಮಿ ಮಾತ್ರ ಕೊಡುವುದಿಲ್ಲ, ಭೂಮಿಗೆ ಬೆಲೆ ಕಟ್ಟಕ್ಕಾಗುವುದಿಲ್ಲ ಅಂತ ಹೇಳಿ ತುಂಬಾ ಒತ್ತಾಯಪೂರ್ವಕವಾಗಿ ನಿನ್ನೆ ಎಲ್ಲ ಗ್ರಾಮಸ್ಥರು ಸುಮಾರು ಎಂಟು ಒಂಬತ್ತು ಗ್ರಾಮಸ್ಥರು ಇದೇ ರೀತಿ ನಾವು ಒಂದೇ ಮನಸ್ಸಿನಿಂದ ಘೋಷಣೆ ಸರ್ಕಾರ ವಿರುದ್ಧ ಕೂಗಿದ್ದಾರೆ ರಚನಾ.
ಜೊತೆಗೆ ಮುನಿಯಪ್ಪ, ಈಗ ಇಷ್ಟು ವರ್ಷಗಳಿಂದಲೇ ಹೋರಾಟ ಮಾಡ್ಕೊಂಡು ಬಂದ್ರು ಕೂಡ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ವಾ ಅಂತ?
ಅಧಿಕಾರಿಗಳು ಒಂದೇ ಮಾತು ಹೇಳ್ತಾರೆ, ಸರ್ಕಾರದಲ್ಲಿ ಗೆಟ್ ನೋಟಿಫಿಕೇಶನ್ ಆಗಿರೋದ್ರಿಂದ ಇದು ನಮ್ ಸಂಬಂಧ ಬರಲ್ಲ, ನಮ್ಗೆ ಗೊತ್ತಿಲ್ಲದರೆ ಇದು ನೋಟಿಫಿಕೇಶನ್ ಆಗಿದೆ, ಡಿ ಸಿ ಲೆವೆಲ್ ಇಲ್ಲ ಸರ್ಕಾರ ಲೆವೆಲ್ ಆಗಿರೋದ್ರಿಂದ ನಮ್ಗೆ ಇದು ಮಾಹಿತಿನೇ ಇಲ್ಲ ಅಂತ ಆವತ್ತೇ ಹೋದ್ ವರ್ಷ ನುಣುಚ್ಕೊಂಡಿದ್ದಾರೆ. ಇಲ್ಲಿ ಈ ಸ್ಥಳೀಯ ಅಧಿಕಾರಿಗಳು ಯಾವುದೇ ಕಾರಣಕ್ಕೆ ರಿಪೋರ್ಟ್ ಕೊಡ್ದಿರ ಅಲ್ಲಿ ಯಾರಿಗೂ ಏನು ಗೊತ್ತಾಗಲ್ಲ. ಡಿ ಸಿ ಇಡೀ ಬೆಂಗಳೂರು ನಗರ ಜಿಲ್ಲೆನಲ್ಲಿ ಎಷ್ಟಂತ ನೋಡಕ್ಕಾಗುತ್ತೆ? ಅವ್ರೇನು ಯಾವ ಗ್ರಾಮದಲ್ಲಿ ಏನೇನು ಇರುತ್ತೆ ಅವ್ರಿಗೆ ಗೊತ್ತಿರುತ್ತಾ? ಇಲ್ಲಿ ಈ ಸ್ಥಳೀಯ ಅಧಿಕಾರಿಗಳು ಇವೆಲ್ಲ ರಿಪೋರ್ಟ್ ಮಾಡಿ ಕಲ್ತಿರೋದ್ರಿಂದಾನೆ ಪ್ರತಿಯೊಂದು ಅಂದ್ರೆ ಇದು ಬಂಜ ಭೂಮಿ ಅಲ್ಲ, ಇದು ಫಲವತ್ತಾದ ಭೂಮಿ, ನಾವು ಕಂಡಂಗೆ ಫಲವತ್ತಾದ ಭೂಮಿ ಆಗಿರುತ್ತದೆ. ಇದು.
ಇವರು ಸರ್ಕಾರ ಮಟ್ಟದಲ್ಲಿ ಏನಂದ್ರೆ ಬಂಜರು ಭೂಮಿ ಏನು ಭೂ- ಬೆಲೆನೇ ಇಲ್ಲ ಅಂತ ಇವರು ವರದಿ ಕೊಟ್ಟಿರೋದ್ರಿಂದ ಇವರು ಈ ತರ K I D A B ಅವರಿಗೆ ಹಸ್ತಾಂತರ ಮಾಡಿದ್ದಾರೆ ರಚನಾ ಅವರೇ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಮುನಿಯಪ್ಪ. ಏನೋ ಸತತ ನಾನೂರ ಅರವತ್ಮೂರು ದಿನಗಳಿಂದ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಆ ಹೋರಾಟಕ್ಕೆ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಇವರ ಹೋರಾಟ ಈಗ ನಾಳೆ ಮುಂದಿನ ಹಂತವನ್ನ ತಲುಪಲಿದೆ. ಬೈಕ್ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದಾರೆ ಫ್ರೀಡಂ ಪಾರ್ಕ್ ವರೆಗೂ. ನಮ್ಮ ಹೋರಾಟ ನಮಗೆ ನ್ಯಾಯ ಸಿಗೋವರೆಗೂ ನಾವು ನಿಲ್ಸೋದಿಲ್ಲ ಅಂತ ಕೂಡ ಅಲ್ಲಿನ ಜನರು ಪಣ ತೊಟ್ಟಿದ್ದಾರೆ.
ನಮ್ಮ ಭೂಮಿ, ನಮ್ಮ ಭೂಮಿ. ಭ್ರಷ್ಟ ವಿರೋಧಿ ರೈತ ಸರ್ಕಾರ ವ್ಯವಸ್ಥೆಗೆ, ಭ್ರಷ್ಟ ರೈತ ವಿರೋಧಿ ಸರ್ಕಾರ ವ್ಯವಸ್ಥೆಗೆ ನಮ್ಮ ಭೂಮಿ, ನಮ್ಮ ಭೂಮಿ. ಮಕ್ಕಳ ಕಣ್ಣೀರು ಸುರಿಸುತ್ತಿರುವ ಶಿವಣ್ಣಗೆ, ಮಕ್ಕಳ ಕಣ್ಣೀರು ಸುರಿಸುತ್ತಿರುವ ಶಿವಣ್ಣಗೆ. ಭ್ರಷ್ಟ ವಿರೋಧಿ ರೈತ ಸರ್ಕಾರ ವ್ಯವಸ್ಥೆಗೆ, ಭ್ರಷ್ಟ ರೈತ ವಿರೋಧಿ ಸರ್ಕಾರ ವ್ಯವಸ್ಥೆಗೆ ನಮ್ಮ ಭೂಮಿ, ನಮ್ಮ ಭೂಮಿ. ಮಕ್ಕಳ ಕಣ್ಣೀರು ಸುರಿಸುತ್ತಿರುವ ಶಿವಣ್ಣಗೆ, ಮಕ್ಕಳ ಕಣ್ಣೀರು ಸುರಿಸುತ್ತಿರುವ ಶಿವಣ್ಣಗೆ. ಭ್ರಷ್ಟ ವಿರೋಧಿ ರೈತ ಸರ್ಕಾರ ವ್ಯವಸ್ಥೆಗೆ, ಭ್ರಷ್ಟ ರೈತ ವಿರೋಧಿ ಸರ್ಕಾರ ವ್ಯವಸ್ಥೆಗೆ ನಮ್ಮ ಭೂಮಿ, ನಮ್ಮ ಭೂಮಿ.
ಭ್ರಷ್ಟ ವಿರೋಧಿ ರೈತ ಸರ್ಕಾರ ವ್ಯವಸ್ಥೆಗೆ, ಭ್ರಷ್ಟ ರೈತ ವಿರೋಧಿ ಸರ್ಕಾರ ವ್ಯವಸ್ಥೆಗೆ ನಮ್ಮ ಭೂಮಿ, ನಮ್ಮ ಭೂಮಿ. ಭ್ರಷ್ಟ ವಿರೋಧಿ ರೈತ ಸರ್ಕಾರ ವ್ಯವಸ್ಥೆಗೆ, ಭ್ರಷ್ಟ ರೈತ ವಿರೋಧಿ ಸರ್ಕಾರ ವ್ಯವಸ್ಥೆಗೆ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಅಧ್ಯಕ್ಷರಾದಂತಹ ದೇವರಾಜ್ ರೆಡ್ಡಿ ಅವರಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಈಗ ನೀವು ಸತತ ನಾನೂರ ಅರವತ್ಮೂರು ದಿನಗಳಿಂದ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೀರಾ, ಆದ್ರೂ ಕೂಡ ಇದುವರೆಗೂ ನಿಮ್ಮ ಹೋರಾಟಕ್ಕೆ ಯಾವುದೇ ರೀತಿಯ ನ್ಯಾಯ ಸಿಕ್ಕಿಲ್ಲ, ಆ ಸ್ಪಂದಿಸಿಲ್ಲ ಅಧಿಕಾರಿಗಳು. ಏನ್ ನಡೀತಾ ಇದೆ? ಅಧಿಕಾರಿಗಳು ಯಾಕೆ ಇಷ್ಟು ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ ಅಂತ?
ಮೇಡಮ್, ಇದು ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಮೇಡಮ್ ಅಧಿಕಾರಿಗಳು. ಅಧಿಕಾರಿಗಳ ಮೇಲೆ ಗೂಂಡಾಗಿರಿ ಸರ್ಕಾರ ನಡೆಸ್ತಾ ಇದೆ
ಅಂದ್ರೆ ನೀವು ಏನು ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀರಾ?
ಮೇಡಮ್. ರೈತರು ಬದುಕೋದಕ್ಕೆ ದಾರಿ ಮಾಡ್ಕೊಡಬೇಕಾಗಿದ್ದು ಸರ್ಕಾರ. ರೈತರು ಇಲ್ಲ ಅಂದ್ರೆ ಬೆಳೆ ಇಲ್ಲ. ನಾವು ತಿನ್ಬೇಕಂದ್ರೆ ಎಲ್ಲಿಂದ ಫಾರಿನ್ನಿಂದ ತಗೊಂಬಂದ್ ತಿನ್ನಕ್ಕಾಗುತ್ತೆ ಮೇಡಮ್? ನಾವು ಬೆಳೆದ್ರೆ ಎಲ್ಲ ರೈತರು ನಾವು ತಿನ್ನೋದಕ್ಕೆಲ್ಲ. ನಾನು ಬೆಂಗಳೂರು ಪಕ್ಕದಲ್ಲಿ ಇರೋದು ನಾವು, ಬೆಂಗಳೂರಿಗೆ ಇಪ್ಪತ್ತು ಕಿಲೋಮೀಟರ್ ಇರೋ ನಾವು ಬೆಳೆದ್ರು ಇಷ್ಟು ಬೆಳೆ, ಬೆಂಗಳೂರು ಇಷ್ಟು ಬೆಳೆದು ದೊಡ್ಡ ಬೃಹತ್ಕಾರ ಒಂದು ಏಷ್ಯಾ ಖಂಡದಲ್ಲಿ ನಮ್ದು ಬೆಂಗಳೂರು ಫೇಮಸ್ ಆಗಿದೆ. ಅಂತ ಇದ್ರಲ್ಲಿ ನೀವು ಬೆಂಗಳೂರಲ್ಲಿ ನಮ್ಮನ್ನ ಇವತ್ತು ಏನ ಬಿಲ್ಡರ್ಸು ಮತ್ತೆ ರಾಜಕೀಯದ ದೊಂಬದ ದೊಂಬರಾಟ ಮಾಡ್ಕೊಂಡು ಅವ್ರು ದುಡ್ಡು ಮಾಡೋದಕ್ಕೋಸ್ಕರ ಇವತ್ತು ರೈತನೆಲ್ಲ ಬಲುಖುಷಿ ಮಾಡಿ ಇವತ್ತು ಜಮೀನು ಕಬಳಿಸ್ತಾ ಇದ್ದಾರೆ. ಇದು ನ್ಯಾಯನಾ?
ಹ್ಮ್
ಇದನ್ನು ನಾವು ಸರ್ಕಾರ ಪ್ರತಿಯೊಬ್ಬ ಅಧಿಕಾರಿಗಳಿಂದನೂ ನಾವು ಇದು ಮಾಡಿದೆ ಮೇಡಮ್.
ಹ್ಮ್
ಲೆಟರ್ ಕೊಟ್ಟಿದ್ದೀವಿ, ರಾಜ್ಯಪಾಲರಿಗೂ ಕೊಟ್ಟಿದ್ದೀವಿ ನಾವು.
ಹ್ಮ್
ಅಲ್ಲಿಂದನೂ ಪ್ರತಿಕ್ರಿಯೆ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ ನಮ್ಗೆ.
ಹ್ಮ್
ಇದು ದುಃಖಕರ ಸಂಘಟನೆ ಅಲ್ಲ ಮೇಡಮ್.
ಹೌದು.
ಈಗ ಇದೇ ರೀತಿ ಮುಂದೆ
ಈ ತರ ಇದಾಗ್ತಾ ಇದೆ. ನಾವು ಯಾವ ಅಧಿಕಾರಿ ಹೋದ್ರೂ ರೈತರ ಪರ ಅಂತಾರೆ, ಆದ್ರೆ ಇದುವರೆಗೂ ಯಾವುದು ನಮ್ಗೆ ಇದಾಗ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ಸಾವಿರದ ಐವತ್ತು ರೂಪಾಯಿ ಐವತ್ತು ಅಡಿ ಇದು ಎಕರೆ ಬೇಕು, ಶಿಫ್ಟ್ ಸಿಟಿ ಮಾಡ್ತಾ ಇದೀವಿ ನಾವು, ಅದು ಬಂಡವಾಳ ಹೂಡಿಕೆ ಮಾಡ್ತಾ ಇದ್ದಾರೆ, ಅದಕ್ಕೆ ಬೇಕು ಅಂತ ಎಲ್ಲ ಹೇಳಿದ್ರು.
ಹ್ಮ್ ಹ್ಮ್
ಓಕೆ, ಅದನ್ನ ಇದ್ ಮಾಡ್ತಾ ಇದ್ವಿ, ಅಕ್ಸೆಪ್ಟ್ ಮಾಡ್ತಾ ಇದ್ವಿ, ಅದನ್ನು ವಿರೋಧ ಮಾಡ್ತಾ ಇದ್ರೆ.
ಹ್ಮ್
ಈಗ ಏನಾಗಿದೆ, ಮತ್ತೆ ನಾನೂರು ಎಕರೆ ತಿರ್ಗಾ ಮತ್ತೆ ಆಕ್ಯುಪೇಷನ್ ಬೇಕಂತ ನೋಟಿಸ್ ಕಳಿಸಿದ್ರು.
ಹ್ಮ್ ಹ್ಮ್
ಈಗ ತಿರ್ಗಾ ಮತ್ತೆ ಇನ್ನೊಂದು ಸಾವಿರ ಎಕರೆಗೆ ತಿರ್ಗಾ ಮತ್ತೆ ಈಗ ನೋಟಿಫಿಕೇಶನ್ ಮಾಡ್ತಾ ಇದ್ದಾರೆ.
ಹ್ಮ್
ಈ ತರ ಎಲ್ಲದನ್ನು ಆನೇಕಲ್ ತಾಲೂಕಲ್ಲಿ ಸರ್ಜಾಪುರ ಹೋಬಳಿನೇ ಬೇಕಾ ಇವ್ರಿಗೆ?
ಹ್ಮ್
ಎಂತೆಂತ ಅಪಾರ್ಟ್ಮೆಂಟ್, ಎಂತೆಂತ ವಿಲ್ಲ, ಎಂತೆಂತ ಇದು ಐಷಾರಾಮಿ ಜೀವನ ನಡೆಸೋ ಜಾಗದಲ್ಲಿ ನೀವು ಕೈಗಾರಿಕೆ ಮಾಡ್ತೀರಂದ್ರೆ ಅದಕ್ಕೆ ರೈತರ ಭೂಮಿಗೆ ಬೆಲೆ ಇಲ್ಲ.
ಈಗ ಇದೇ ರೀತಿ ಮುಂದುವರೆದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಇನ್ನು ಉಗ್ರ ಹೋರಾಟ ಸ್ಟಾರ್ಟ್ ಮಾಡಿದ್ವಿ ಮೇಡಮ್, ಈಗಾಗಲೇ ಸ್ಟಾರ್ಟ್ ಮಾಡಿದ್ವಿ ನಾವು.
ಓಕೆ.
ಇದನ್ನ ನಿಲ್ಲಿಸೋದಿಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಆಯ್ತಾ?
ಹ್ಮ್
ನಾವು ಸಿ ಎಂ ಅನ್ನು ಭೇಟಿ ಆಗ್ಬೇಕು, ಪ್ರತಿಯೊಂದು ಮಾಡಬೇಕು ಅಂತ ನಾವು ನಾಳೆ ನಾಳೆ ಆ, ಇದು ಬೈಕ್ ರ್ಯಾಲಿ ಮಾಡ್ತಾ ಇದ್ವಿ ಮೇಡಮ್.
ಹ್ಮ್ ಹ್ಮ್
ಫ್ರೀಡಂ ಪಾರ್ಕ್ ವರ್ಗೂ ನಾವು ಬೈಕ್ ರ್ಯಾಲಿ ಮಾಡ್ತಾ ಇದ್ವಿ.
ಹ್ಮ್
ನಾವು ಡಿ ಸಿ ಮೀಟಿಂಗ್ ಆಯ್ತು, ಸಮಾವೇಶಗಳಾಯ್ತು, ಸಭೆಗಳಾಯ್ತು, ಎಲ್ಲಾ ಅಧಿಕಾರಿಗಳು ಕರ್ಸಿ ಎಲ್ಲ ಮಾಡಿತ್ತು, ಅಧಿಕಾರಿಗಳು ಬಂದು ಇನ್ವೆಸ್ಟಿಗೇಷನ್ ಮಾಡಿದ್ರು.
ಹ್ಮ್
ಆದ್ರೆ ಪ್ರತಿಫಲ ಮಾತ್ರ ರೈತರಿಗೆ ಯಾವುದೇ ತರದ ಸಿಗ್ಲಿಲ್ಲ ಮೇಡಮ್.
ಖಂಡಿತ ಖಂಡಿತ ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ ದೇವರಾಜ್ ರೆಡ್ಡಿ ಅವರೇ.
Okay madam.
ಏನೋ ಈ ಸಂಬಂಧ ಅಧ್ಯಕ್ಷರಾದಂತಹ ದೇವರಾಜ್ ರೆಡ್ಡಿ ಅವರು ಕೂಡ ನಾವು ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾನೆ ಇದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳ ಸಭೆ ಆಯ್ತು, ಸಮಾವೇಶ ಆಯ್ತು, ಎಲ್ಲರ ಗಮನಕ್ಕೆ ತಗೊಂಡ್ ಬರ್ತಾ ಇದೀವಿ. ಆದ್ರೆ ನಮ್ಗೆ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಸರ್ಕಾರ ಅಧಿಕಾರಿಗಳ ಮೇಲೆ ಗೂಂಡಾ ರೀತಿ ವರ್ತನೆ ಮಾಡ್ತಾ ಇದೆ, ನಮ್ಮ ಭೂಮಿಯನ್ನ ಕಿತ್ಕೊಳ್ಳುವ ಪ್ರಯತ್ನ ಮಾಡ್ತಾ ಇದೆ, ಅನ್ನವನ್ನ ಕಿತ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದೆ ಅಂತ ಕೂಡ ಅವರು ಕಿಡಿಕಾರ್ತಾ ಇದ್ದಾರೆ. ಈಗಾಗ್ಲೇ ನಾವು ಉಗ್ರವಾದ ಹೋರಾಟವನ್ನ ಆರಂಭಿಸಿದ್ವಿ, ನಾಳೆ ಕೂಡ ಬೈಕ್ ರ್ಯಾಲಿ ಮಾಡ್ತಾ ಇದೀವಿ ಅಂತ ಕೂಡ ಹೇಳಿದ್ದಾರೆ.
ತೀವ್ರಗೊಳಿಸಿ.
ಭ್ರಷ್ಟ ವಿರೋಧಿ ರೈತ ಸರ್ಕಾರ ವ್ಯವಸ್ಥೆಗೆ, ಭ್ರಷ್ಟ ರೈತ ವಿರೋಧಿ ಸರ್ಕಾರ ವ್ಯವಸ್ಥೆಗೆ ನಮ್ಮ ಭೂಮಿ, ನಮ್ಮ ಭೂಮಿ.
ದಯವಿಟ್ಟು ಹೆಣ್ಮಕ್ಳು ಈಚೆ ಬರ್ಬೇಕು.
ಮಕ್ಕಳ ಕಣ್ಣೀರು ಸುರಿಸುತ್ತಿರುವ ಎಂ ಎಲ್ ಎ ಶಿವಣ್ಣಗೆ, ಮಕ್ಕಳ ಕಣ್ಣೀರು ಸುರಿಸುತ್ತಿರುವ ಎಂ ಎಲ್ ಎ ಶಿವಣ್ಣಗೆ, ರೈತರ ವಿಷಯದಲ್ಲಿ ಮೂರ್ಖನಂತೆ ಮಾತಾಡುತ್ತಿರುವ ಎಂ ಬಿ ಪಾಟೀಲ್ಗೆ, ರೈತರ ವಿಷಯದಲ್ಲಿ ಮೂರ್ಖನಂತೆ ಮಾಡುತ್ತಿರುವ ಎಂ ಬಿ ಪಾಟೀಲ್.
ಬಿಗನಹಳ್ಳಿಯ ರೈತ ಬಂದವರೇ, ದಯವಿಟ್ಟು ಇನ್ನು ಹೋರಾಟದ ಸಮಯ ಬಂದಿದೆ, ದಯವಿಟ್ಟು.
ಇತರೆ ಕಂಪನಿಗಳಿಗೆ ಹನ್ನೆರಡು ಕೋಟಿ ಹದಿಮೂರು ಕೋಟಿಗೆ ಅವರಿಗೆ ಆ ಜಮೀನನ್ನ ಮಾರಾಟ ಮಾಡ್ತಾರೆ. ಈ ರಾಜಕಾರಣಿಗಳು, ಈ ಅಧಿಕಾರಿಗಳು ನಮ್ಮ ರೈತರ ಈ ಭೂಮಿಯನ್ನ ಪಡೆದು ದಲಾಲಿಗಳಾಗಿ ಇವರೇ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿಗೆ ಹೇಳ್ಬೇಕಾಗಿ.
ಇನ್ನು ಈ ಸಂಬಂಧ ಕಾರ್ಯದರ್ಶಿ ಆದಂತಹ ಎಚ್ ವಿ ಮಧು ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಧು ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಈಗ ಕಳೆದ ಒಂದು ವರ್ಷಕ್ಕೂ ಹೆಚ್ಚು ಅಂದ್ರೆ ನಾನೂರ ಅರವತ್ತ್ ಮೂರು ದಿನಗಳಿಂದ ನೀವು ನಿರಂತರವಾಗಿ ಭೂಸ್ವಾಧೀನ ವಿರೋಧಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾನೆ ಇದ್ದೀರಾ. ಆದ್ರೆ ನಿಮ್ಮ ಹೋರಾಟಕ್ಕೆ ಇದುವರೆಗೂ ಕೂಡ ಯಾವುದೇ ರೀತಿ ಪ್ರತಿಫಲ ಸಿಕ್ಕಿಲ್ಲ.
ಹೌದು ಮೇಡಮ್.
ಈಗ ಮುಂದೆ ನಿಮ್ಮ ನಡೆ ಏನು ಅಂತ?
ನೋಡಿ ಮೇಡಮ್, ನಾವು ನಾನೂರ ಐವತ್ತಿಗಿಂತ ಹೆಚ್ಚಿನ ದಿನಗಳಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಹ್ಮ್
ಒಂದು ಹೋರಾಟಗಳು ಮಾಡಿದ್ರು ಕೂಡ ಸರ್ಕಾರ ನಮ್ಮ ಕಡೆ ತಿರುಗಿಯೂ ಕೂಡ ನೋಡಿಲ್ಲ.
ಹ್ಮ್
ಈ ದುರಂಕಾರಿ ವರ್ತನೆ ನಮಗ್ ತುಂಬಾ ಬೇಸರ ತಂದಿದೆ.
ಹ್ಮ್
ಇದು ಸರ್ಕಾರ ಅಲ್ಲ, ರಕ್ಷಕರು ಇವತ್ತು ಭಕ್ಷರ ಭಕ್ಷಕರಾಗ್ತಾ ಇದ್ದಾರೆ.
ಹ್ಮ್
ಯಾಕೆ ಭಕ್ಷಕರಾಗ್ತಾ ಇದ್ದಾರೆ ಅಂದ್ರೆ, ಇವತ್ತು ಸಮಾಜದ ಒಳಿತಿಗೋಸ್ಕರ ಈ ಸರ್ಕಾರಗಳು, ಈ ಪ್ರಜಾಪ್ರತಿನಿಧಿಗಳು ಇವತ್ತು ಸೇವೆ ಮಾಡ್ಬೇಕಾಗಿ ಬಂದಿದೆ.
ಹ್ಮ್
ನಾವು ಇವತ್ತು ಆರ್ಟ್ ಕಳಿಸಿರೋದು ಈ ಪ್ರಜಾ ಪ್ರಜೆ ಪ್ರಜಾಪ್ರತಿನಿಧಿಗಳನ್ನ ನಮ್ಮ ರಕ್ಷಣೆ ಮಾಡ್ಲಿ ಅಂತೇಳಿ.
ಹ್ಮ್ ಹ್ಮ್
ಆದ್ರೆ ಇವ್ರು ಏನ್ ಮಾಡ್ತಾ ಇದಾರೆ? ಭಕ್ಷಣೆ ಮಾಡ್ತಾ ಇದಾರೆ. ಪ್ರಜಾ ಪ್ರಜೆಗಳಲ್ಲಿರುವಂತ ಆಸ್ತಿ ಅಂತಸ್ತುಗಳು ಮತ್ತೆ ಕೃಷಿ ಜಮೀನುಗಳನ್ನೆಲ್ಲ ಭಕ್ಷಣೆ ಮಾಡಕ್ ಪ್ರಯತ್ನ ಪಡ್ತಾ ಇದ್ದಾರೆ. ಇವರು ಇರೋದು ಐದು ವರ್ಷ ಮಾತ್ರ, ಇವರ ಕಾಲಾವಧಿ ಐದು ವರ್ಷ. ಈ ಐದು ವರ್ಷದಲ್ಲಿ ಎಷ್ಟು ನುಂಗಬೇಕು, ಎಷ್ಟು ಭಕ್ಷಣೆ ಮಾಡ್ಬೇಕು, ರಾಕ್ಷಸರ ಪ್ರವೃತ್ತಿ ತೋರಿಸ್ತಾ ಇದ್ದಾರೆ ಇವರು.
ಹ್ಮ್ ಹ್ಮ್
ಅಷ್ಟೆಲ್ಲ ಭಕ್ಷಣೆ ಮಾಡ್ಕೊಂಡು ಜಾಗ ಖಾಲಿ ಮಾಡ್ಬಿಡೋಣ, ಆ ಇಂಥ ಪ್ರವೃತ್ತಿ ಬೆಳೆಸ್ಕೊಂಡ್ರೆ ಸಮಾಜ ಹೇಗೆ ಹೇಗೆ ಉದ್ಧಾರ ಆಗುತ್ತೆ? ಆ ಇವತ್ತು ಅಂದೇನಹಳ್ಳಿ, ಮುತ್ತಾನಲ್ಲೂರು ಮತ್ತೆ ಸುತ್ತಮುತ್ತಲಿನ ಎಲ್ಲಾ ಹಳ್ಳಿಗಳು, ಎಸ್ ಮೇಡಹಳ್ಳಿ ಆಗ್ಬೋದು, ಬಿಕನೂಸಹಳ್ಳಿ, ಚಿಕ್ಕ ತಿಮ್ಮಸಂದ್ರ, ಆ ಕೊಮ್ಮಸಂದ್ರ, ಆ ಮತ್ತಿತರೆ ಹಳ್ಳಿಗಳಲ್ಲಿ ಸುಮಾರು ನಾನು ಎರಡ್ ಸಾವಿರದ ಐನೂರಕ್ಕಿಂತ ಹೆಚ್ಚು ಎಕರೆಗಳು ಈ ಇಂದು ಭೂಸ್ವಾಧೀನವಾಗಿದೆ.
ಹ್ಮ್
ಆ ಇವತ್ತು ಈ ಇಷ್ಟೊಂದು ಕೃಷಿ ಭೂಮಿಯನ್ನು ಭೂ ಸ್ವಾಧೀನ ಮಾಡಿ ಏನ್ ಮಾಡ್ತಾರೆ? ಏನ್ ಮಾಡ್ತಾ ಇದ್ದಾರೆ ಇವತ್ತು? ಎಲ್ಲ ಕಮರ್ಷಿಯಲ್ ಮಾಡ್ತಾ ಇದ್ದಾರೆ. ಎಲ್ಲ ಬಿಲ್ಡರ್ಸ್ಗೆ, ಇಂಡಸ್ಟ್ರಿಯಲಿಸ್ಟ್ಗೆ, ಅವ್ರಿಗೆ ಇವ್ರಿಗೆ ಹಂಚ್ತಾ ಇದ್ದಾರೆ. ಆ ಆದ್ರೂನು ಕೂಡ ಅವ್ರಿಗೆ ಹಂಚ್ತಾ ಇಲ್ಲ, ಇವರ ಸ್ವಂತ ಅಣ್ಣ ತಮ್ಮಂದಿರಿಗೆ, ಸಂಬಂಧಿಕರಿಗೆ ಎಲ್ಲಾನು ಕೂಡ ನಮ್ ಕೃಷಿ ಜಮೀನು ಹಂಚ್ತಾ ಇದ್ದಾರೆ, ಹಂಚ ಪ್ರಯತ್ನ ಪಡ್ತಾ ಇದ್ದಾರೆ ಇವತ್ತು.
ಮತ್ತೆ ನಮ್ಮ ಹತ್ರ ಆಸ್ತಿಗಳು ಪಾಸ್ತಿಗಳು ಇರ್ಬಾರ್ದಾ? ಜಮೀನುಗಳು ಇರ್ಬಾರ್ದಾ? ನಾವು ಜೀವನ ಮಾಡ್ಬಾರ್ದಾ? ನಮ್ಗೆ ಮಕ್ಳಿಲ್ವಾ? ಎಂ ಬಿ ಪಾಟೀಲ್ ಅವ್ರಿಗೆ ಮಕ್ಳಿಲ್ವ? ಮಕ್ಳು ಎಂ ಬಿ ಪಾಟೀಲ್ಗೆ ಹೇಗೆ ಮಕ್ಳಿದಾರೋ ನಮಗೂ ಅದೇ ತರ ಮಕ್ಳಿದಾರೆ ತಾನೆ, ತಂದೆ ತಾಯಿಗಳಿದ್ದಾರೆ ತಾನೆ. ನಾವು ಅಲ್ಪ ಸ್ವಲ್ಪ ಜಮೀನು ಉಳಿಸ್ಕೊಂಡ್ ಬಂದಿರ್ತೀವಿ, ಕೊಡ್ತೀರಾ? ಅದನ್ನ ಇವ್ರು ಭಕ್ಷಣೆ ಮಾಡ್ತಾ ಇದ್ರೆ ನಾವ್ ಎಲ್ಲಿ ಹೋಗೋದು? ಇವರೇ ಬದುಕ್ಬೇಕಾ ಸಮಾಜದಲ್ಲಿ? ಇವರೇ ದೊಡ್ಡವರಾಗ್ಬೇಕಾ? ಇವರೇ ಸಿರಿವಂತರಾಗ್ಬೇಕಾ? ಸಾಮಾನ್ಯ ಮನುಷ್ಯ ಸಿರಿವಂತನಾಗ್ಬಾರ್ದ ಇವತ್ತು? ಇಂಥ ಪರಿಸ್ಥಿತಿಗೆ ತಂದು ಮಡಗಿದ್ದಾರೆ ನಮ್ಮ ರೈತರ ಜೀವನಗಳನ್ನ.
ಖಂಡಿತ. ಈಗ ಇದೇ ರೀತಿ ಮುಂದುವರೆದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಮುಂದಿನ ದಿನಗಳಲ್ಲಿ ನೋಡಿ, ನಾಳೆ ನಾವು ಬೈಕ್ ಜಾಥಾ ಬಯಲು ಬಸವೇಶ್ವರ, ಕೊಮ್ಮಸಂದ್ರದ ಬಯಲು ಬಸವೇಶ್ವರ ದೇವಸ್ಥಾನದಿಂದ ಫ್ರೀಡಂ ಪಾರ್ಕ್ ವರೆಗೂ ಬೈಕ್ ನಲ್ಲಿ ಜಾಥಾ ಹೊರಟ ಹೊರಟಿದ್ದೀವಿ.
ಹ್ಮ್ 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 ಹ್ಮ್
ಇದು ಸರ್ಕಾರಕ್ಕೆ ಕೊಡುವಂತ ಎಚ್ಚರಿಕೆ.
ಓಕೆ.
ಆಮೇಲೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ರೈತರೆಲ್ಲ ಇಡೀ ಆನೇಕಲ್ ತಾಲೂಕು ಒಗ್ಗಟ್ಟಾಗುತ್ತೆ.
ಹ್ಮ್
ಈ ಸರ್ಕಾರ, ಈ ವಿಧಾನಸೌಧ ಇದೆ ಅಲ್ವಾ, ವಿಧಾನಸೌಧ ಬಾಗಿಲು ಮುಚ್ಚಕ್ಕೂ ನಾವು ಹಿಂದೆ ಮುಂದೆ ನೋಡಲ್ಲ.
ಹ್ಮ್
ಯಾಕೆಂದ್ರೆ ವಿಧಾನಸೌಧ ಏನಕ್ಕೆ ಬೇಕಿದೆ ನಮ್ಗೆ? ವಿಧಾನಸೌಧ ರಕ್ಷಕರೇ ಭಕ್ಷಕರಾಗುವಾಗ ವಿಧಾನಸೌಧ ಏನಕ್ಕೆ ಬೇಕು ನಮ್ಗೆ?
ಹ್ಮ್ ಹ್ಮ್ ಹೌದು.
ಏನು ಪ್ರಯೋಜನ ಅಲ್ಲಿದ್ದು? ಅವ್ರ ಒಳಗೆ ಇದ್ದು ಏನು ಪ್ರಯೋಜನ? ಎಲ್ಲ ಈಚೆ ಬರ್ಲಿ, ವಿಧಾನಸೌಧನ ಬ್ಲಾಕ್ ಬಾಗ್ಲಾಕ್ಸೋಣ ವಿಧಾನಸೌಧನ ಏನಕ್ಕೆ ಬೇಕಿದೆ ನಮ್ಗೆ?
ಹ್ಮ್ ಹ್ಮ್
ಪ್ರಜಾ ಈ ಪ್ರಜಾಪ್ರತಿನಿಧಿ ಏನ್ ಬೇಕಿದೆ?
ಹ್ಮ್
ಮುಂದಿನ ದಿನಗಳಲ್ಲಿ ನಾವು ಫೈನಲ್ ಜಡ್ಜ್ಮೆಂಟ್ ನಾವು ಕೊಡ್ತೀವಿ, ಅವರೆಲ್ಲ ಕೊಡೋದು ಜಡ್ಜ್ಮೆಂಟ್ ಕೊಡೋದು ನಾವು ರೈತರು ಮುಂದಿನ ದಿನಗಳಲ್ಲಿ ಕೊಡ್ತೀವಿ.
ಹ್ಮ್
ಅವ್ರಿಗೆ ಯಾವ ತರ ಕೊಡ್ಬೇಕೋ ಮುಟ್ ನೋಡ್ಕೋಬೇಕು, ಅದೇ ತರ ಕುಟ್ಟೆ ಕೊಡ್ತೀವಿ.
ಹ್ಮ್
ಇಂತ ಈ ಪಾಪದ ಕೊಡ ಇವ್ರದ್ದು ತುಂಬುತ್ತಾ ಇದೆ, ಇನ್ನ ಇನ್ನ ತುಂಬಬೇಕಿದೆ, ಇಷ್ಟರಲ್ಲಿ ತುಂಬುತ್ತೆ ಅದು.
ಹ್ಮ್
ಆಮೇಲೆ ಗೊತ್ತಾಗುತ್ತೆ ಅವ್ರಿಗೆ ನಾವ್ ಏನ್ ಪಾಪ ಮಾಡಿದ್ದೀವಿ ಅಂತೇಳಿ ಪಶ್ಚಾತ್ತಾಪ ಪಡ್ಲೇ ಪಡ್ತಾರೆ.
ಖಂಡಿತ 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 ಮಧು ಅವರೇ, ನಿಮ್ಮ ಹೋರಾಟ ಹೀಗೆ ಇರ್ಲಿ. ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದಕ್ಕೆ. ಏನೋ ಈ ಸಂಬಂಧ ಮಧು ಅವರು ಕೂಡ ಹೇಳ್ತಾ ಇರುವಂತದ್ದು, ನಾವು ಹೋರಾಟ ಮಾಡ್ಕೊಂಡು ಬಂದಿದೀವಿ, ನಮ್ಮ ಹೋರಾಟಕ್ಕೆ ಯಾರು ಸ್ಪಂದಿಸ್ತಾ ಇಲ್ಲ, ನಾವು ಹಗಲು ರಾತ್ರಿ ಅಂತ ಅನ್ಕೊಳ್ದೆ, ಬಿಸಿಲು ಮಳೆ ಅಂತ ಹೇಳ್ದೆ ಹೋರಾಟವನ್ನ ಮಾಡ್ಕೊಂಡ್ ಬಂದಿದೀವಿ, ಇಡೀ ಕುಟುಂಬ ಹೋರಾಟದಲ್ಲಿ ತೊಡಗಿದೆ, ಆದ್ರೆ ಯಾರು ಕೂಡ ಬಂದು ನಮ್ಮ ಸಮಸ್ಯೆಯನ್ನ ಕೇಳ್ತಾ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ನಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ಉಗ್ರವಾಗಿರುತ್ತೆ ಅನ್ನೋ ಒಂದು ಮಾತನ್ನ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಭ್ರಷ್ಟ ವಿರೋಧಿ ರೈತ ಸರ್ಕಾರ ವ್ಯವಸ್ಥೆಗೆ, ಭ್ರಷ್ಟ ರೈತ ವಿರೋಧಿ ಸರ್ಕಾರ ವ್ಯವಸ್ಥೆಗೆ ನಮ್ಮ ಭೂಮಿ, ನಮ್ಮ ಭೂಮಿ.
ದಯವಿಟ್ಟು ಹೆಣ್ಮಕ್ಳು ಈಚೆ ಬರ್ಬೇಕು. ಬನ್ನಿ.
ಮೊಸಳೆ ಕಣ್ಣೀರು ಸುರಿಸುತ್ತಿರುವ ಎಂ ಎಲ್ ಶಿವಣ್ಣಗೆ, ಮೊಸಳೆ ಕಣ್ಣೀರು ಸುರಿಸುತ್ತಿರುವ ಎಂ ಎಲ್ ಶಿವಣ್ಣಗೆ, ರೈತರ ವಿಷಯದಲ್ಲಿ ಮೂರ್ಖನಂತೆ ಮಾತಾಡುತ್ತಿರುವ ಎಂ ಬಿ ಪಾಟೀಲ್ಗೆ, ರೈತರ ವಿಷಯದಲ್ಲಿ ಮೂರ್ಖನಂತೆ ಮಾಡುತ್ತಿರುವ ಎಂ ಬಿ ಪಾಟೀಲ್.